ನಮಸ್ತೆ ವೀಕ್ಷಕರೇ, ನಮ್ಮ Suryoday Kannada ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಆಕಾಶದಲ್ಲಿ ಕಾರ್ಮೋಡಗಳು ಕವಿದಿದ್ದವು. ಆದರೆ ಅರ್ಜುನ್ನ ಮನಸ್ಸಿನಲ್ಲಿ ಅದಕ್ಕಿಂತಲೂ ಭೀಕರವಾದ ಬಿರುಗಾಳಿ ಬೀಸುತ್ತಿತ್ತು. ಹದಿನೈದು ವರ್ಷಗಳ ಕಾಲ ಕಷ್ಟಪಟ್ಟು ಕಟ್ಟಿದ ವೃತ್ತಿಜೀವನ ಇಂದು ಅವನಿಗೆ ಕಬ್ಬಿಣದ ಕಡಲೆಯಂತೆ ಭಾಸವಾಗುತ್ತಿತ್ತು. ಅರ್ಜುನ್ ತನ್ನ ಕಚೇರಿಯ ಇಪ್ಪತ್ತೆರಡನೇ ಮಹಡಿಯ ಗಾಜಿನ ಕಿಟಕಿಯ ಬಳಿ ನಿಂತಿದ್ದ. ಕೆಳಗೆ ಇರುವ ರಸ್ತೆಗಳಲ್ಲಿ ವಾಹನಗಳು ಇರುವೆಗಳಂತೆ ಸಾಲಾಗಿ ಚಲಿಸುತ್ತಿದ್ದವು. ಪ್ರತಿಯೊಬ್ಬರೂ ಯಾವುದೋ ಒಂದು ಗುರಿ ತಲುಪಲು ಧಾವಿಸುತ್ತಿದ್ದಾರೆ. ನಾನು ಎಲ್ಲಿಗೆ ಓಡುತ್ತಿದ್ದೇನೆ ಎಂಬ ಪ್ರಶ್ನೆ ಅವನನ್ನು ಕಾಡತೊಡಗಿತು. ಅರ್ಜುನ್ನ ಮೇಲಾಧಿಕಾರಿ ಸೋಮನಾಥ್ ಅವರು ದುರ್ಯೋಧನನ ಪ್ರವೃತ್ತಿಯವರು. ಅವರು ನೀಡಿದ ಆ ಇಮೇಲ್ ಅವನ ತಲೆಗೆ ಬಂಡೆ ಎಸೆದಂತಿತ್ತು. ಕಂಪನಿಯ ಲಾಭದ ಪ್ರಮಾಣ ತಗ್ಗಿದೆ ಎಂಬ ನೆಪದಲ್ಲಿ ಹತ್ತಕ್ಕೂ ಹೆಚ್ಚು ಜನರನ್ನು ತೆಗೆದುಹಾಕಬೇಕಿತ್ತು. ಆ ಪಟ್ಟಿಯನ್ನು ಸಿದ್ಧಪಡಿಸುವ ಹೊಣೆ ಅರ್ಜುನ್ ಮೇಲಿತ್ತು. ಪಟ್ಟಿಯಲ್ಲಿ ಮೊದಲ ಎರಡು ಹೆಸರುಗಳೇ ಅವನ ಎದೆಯನ್ನು ನಡುಗಿಸಿದವು. ರಾಘವನ್, ಅರ್ಜುನ್ ಕೆಲಸಕ್ಕೆ ಸೇರಿದಾಗ ಅವನಿಗೆ ಮಾರ್ಗದರ್ಶನ ನೀಡಿದ್ದ ಹಿರಿಯ ವ್ಯಕ್ತಿ. ಅರ್ಜುನ್ ಅವನನ್ನು ತನ್ನ ಗುರುವಿನಂತೆ, ಅಂದರೆ ದ್ರೋಣಾಚಾರ್ಯರಂತೆ ಗೌರವಿಸುತ್ತಿದ್ದ. ಸಂದೀಪ್ ಅರ್ಜುನನ ಬಾಲ್ಯದ ಗೆಳೆಯ. ಈಗ ಕಂಪನಿಯಲ್ಲಿ ಅವನ ಅತ್ಯಂತ ನಂಬಿಕಸ್ಥ ಸಹೋದ್ಯೋಗಿ. ಅರ್ಜುನ್ನ ಕೈಗಳು ನಡುಗುತ್ತಿದ್ದವು. ಇವರನ್ನು ನಾನೇ ಕೆಲಸದಿಂದ ತೆಗೆಯಬೇಕೇ? ಇವರ ಮನೆ ಬೆಳಗುತ್ತಿದ್ದ ದೀಪವನ್ನು ನಾನೇ ಆರಿಸಬೇಕೇ? ಈ ಅಧಿಕಾರ, ಈ ಸಂಬಳ, ಈ ಪ್ರತಿಷ್ಠೆ ಯಾರಿಗೆ ಬೇಕು ಎಂದು ಮನಸ್ಸಿನಲ್ಲೇ ಚೀರುತ್ತಿದ್ದ. ಸಂಜೆ ಮನೆಯಲ್ಲಿ ಅರ್ಜುನ್ ಊಟಕ್ಕೆ ಕುಳಿತಾಗ ಅವನ ಹೆಂಡತಿ ಕೇಳಿದಳು, ಏನಾಗಿದೆ ಅರ್ಜುನ್, ಮುಖ ಯಾಕೆ ಹೀಗೆ ಕಳೆಗುಂದಿದೆ? ಅರ್ಜುನ್ ಉತ್ತರ ನೀಡಲಿಲ್ಲ. ಅವನಿಗೆ ಅನ್ನದ ತುತ್ತು ಗಂಟಲಿನಲ್ಲಿ ಸಿಕ್ಕಿಕೊಂಡಂತಾಯಿತು. ಅವನಿಗೆ ಅನಿಸಿತು, ತಾನು ಮಾಡುವ ಪ್ರತಿಯೊಂದು ಕೆಲಸವೂ ವ್ಯರ್ಥ. ಹಣಕ್ಕಾಗಿ ಮನುಷ್ಯತ್ವವನ್ನು ಮಾರಿಕೊಳ್ಳಬೇಕಾದ ಅನಿವಾರ್ಯತೆ ಅವನನ್ನು ಕುಗ್ಗಿಸಿತು. ನಾನು ಈ ಕೆಲಸವನ್ನು ಬಿಟ್ಟು ಬಿಡುತ್ತೇನೆ. ಹಳ್ಳಿಗೆ ಹೋಗಿ ಸಣ್ಣ ಕೃಷಿ ಮಾಡಿಕೊಂಡಿರುತ್ತೇನೆ. ಕನಿಷ್ಠ ಪಕ್ಷ ಅಲ್ಲಿ ನೆಮ್ಮದಿಯಾದರೂ ಇರುತ್ತದೆ ಎಂದು ಅರ್ಜುನ್ ಗೊಣಗಿದ. ಇದು ಅರ್ಜುನನ್ನು ಯುದ್ಧ ಭೂಮಿಯಲ್ಲಿ ನನಗೆ ಯುದ್ಧ ಬೇಡ, ನಾನು ಭಿಕ್ಷೆ ಬೇಡಿ ಬದುಕುತ್ತೇನೆ ಎಂದು ಹೇಳಿದ ವಿಷಾದದ ಆಧುನಿಕ ರೂಪವಾಗಿತ್ತು. ಅದೇ ಸಮಯದಲ್ಲಿ ಅರ್ಜುನ್ನ ಹಳೆಯ ಮಿತ್ರ ಕೃಷ್ಣ ಮನೆಗೆ ಬಂದನು. ಕೃಷ್ಣ ಯಾವುದೇ ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರಲಿಲ್ಲ. ಆದರೆ ಅವನ ಬಳಿ ಬರುವ ಪ್ರತಿಯೊಂದು ಸಮಸ್ಯೆಗೂ ಒಂದು ಸರಳ ಪರಿಹಾರವಿರುತ್ತಿತ್ತು. ಅವನ ಮುಖದಲ್ಲಿ ಯಾವತ್ತೂ ಮಾಸದ ಒಂದು ಕಿರುನಗೆ ಇರುತ್ತಿತ್ತು. ಅರ್ಜುನ್ ಅಳುತ್ತಾ ತನ್ನ ಸಮಸ್ಯೆಯನ್ನು ಹೇಳಿಕೊಂಡ. ಕೃಷ್ಣ, ನಾನು ಸೋತು ಹೋಗಿದ್ದೇನೆ. ನನ್ನ ಕೈಯಿಂದ ಈ ಪಾಪದ ಕೆಲಸ ಸಾಧ್ಯವಿಲ್ಲ. ನನಗೆ ದಾರಿ ತೋರು. ಇಲ್ಲದಿದ್ದರೆ ನಾನು ಈ ಜೀವನವನ್ನೇ ಕೊನೆಗಾಣಿಸಿಕೊಳ್ಳುವಷ್ಟು ಹತಾಶನಾಗಿದ್ದೇನೆ. ಕೃಷ್ಣ ಶಾಂತವಾಗಿ ಅರ್ಜುನನ ಮಾತುಗಳನ್ನು ಕೇಳಿಸಿಕೊಂಡ. ಅವನು ತಕ್ಷಣವೇ ಯಾವುದೇ ಉಪದೇಶ ನೀಡಲಿಲ್ಲ. ಬದಲಾಗಿ ಅರ್ಜುನ್ನ ಕಣ್ಣುಗಳನ್ನು ದಿಟ್ಟಿಸಿ ನೋಡಿದ. ಕೆಲ ಸಮಯದ ನಂತರ ಹೇಳಿದ, ಅರ್ಜುನ್, ನಿನ್ನ ಈ ಕಣ್ಣೀರು ನಿನ್ನ ದೌರ್ಬಲ್ಯದ ಸಂಕೇತವೇ ಹೊರತು ಕರುಣೆಯದ್ದಲ್ಲ. ನೀನು ಧರ್ಮ ಸಂಕಟದಲ್ಲಿದ್ದೇನೆ ಎಂದು ಅಂದುಕೊಳ್ಳುತ್ತಿದ್ದೀಯಾ, ಆದರೆ ನೀನು ವಾಸ್ತವವಾಗಿ ಮೋಹದಲ್ಲಿ ಸಿಲುಕಿದ್ದೀಯಾ. ಸತ್ಯವನ್ನು ನೋಡುವ ಶಕ್ತಿ ನಿನಗೆ ಉಂಟಾಗಲಿ ಎಂದು ಹೇಳುತ್ತಾ ಅಲ್ಲಿಂದ ಹೊರಟು ಹೋದ.
ಅರ್ಜುನ್ನ ಈ ಸ್ಥಿತಿಯು ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಬರುತ್ತದೆ. ನಾವು ಪ್ರೀತಿಸುವ ವ್ಯಕ್ತಿಗಳು ಮತ್ತು ನಮ್ಮ ಕರ್ತವ್ಯಗಳ ನಡುವೆ ಸಂಘರ್ಷ ಉಂಟಾದಾಗ ನಾವು ಓಡಿ ಹೋಗಲು ಬಯಸುತ್ತೇವೆ. ಈ ವಿಷಾದವೇ ಜ್ಞಾನದ ಮೊದಲ ಮೆಟ್ಟಿಲು. ನಮ್ಮ ಅಸಹಾಯಕತೆಯನ್ನು ಒಪ್ಪಿಕೊಂಡಾಗಲೇ ನಮಗೆ ಗುರುವಿನ ಮಾರ್ಗದರ್ಶನ ಸಿಗಲು ಸಾಧ್ಯ. ಆ ದಿನ ಸಂಜೆ ಅರ್ಜುನ್ ತನ್ನ ಐಷಾರಾಮಿ ಅಪಾರ್ಟ್ಮೆಂಟ್ನ ಬಾಲ್ಕನಿಯಲ್ಲಿ ನಿಂತು ನಗರದ ದೀಪಗಳನ್ನು ನೋಡುತ್ತಿದ್ದರೂ ಅವನ ಮನಸ್ಸಿನಲ್ಲಿ ಕತ್ತಲೆ ಆವರಿಸಿತ್ತು. ಮರುದಿನ ಅವನು ತನ್ನ ತಂಡದ ಹತ್ತು ಜನರನ್ನು ಕೆಲಸದಿಂದ ತೆಗೆಯುವ ಪಟ್ಟಿಗೆ ಸಹಿ ಹಾಕಬೇಕಿತ್ತು. ಅಷ್ಟರಲ್ಲಿ ಕೃಷ್ಣ ಅಲ್ಲಿಗೆ ಬಂದ. ಕಿಟಕಿಯ ಗಾಜಿನ ಮೇಲೆ ಬೀಳುತ್ತಿದ್ದ ಮಳೆ ಹನಿಗಳನ್ನು ನೋಡುತ್ತಾ ಕೃಷ್ಣ ಕೇಳಿದ, ಏನು ಅರ್ಜುನ, ಯುದ್ಧ ಶುರುವಾಗುವ ಮೊದಲೇ ಶಸ್ತ್ರತ್ಯಾಗ ಮಾಡಿದಂತಿದೆ ನಿನ್ನ ಮುಖ. ಅರ್ಜುನ್ ಹೇಳಿದ, ಕೃಷ್ಣ, ಇದು ಯುದ್ಧವಲ್ಲ, ಇದು ಅನ್ಯಾಯ. ಹತ್ತು ವರ್ಷಗಳಿಂದ ಕಂಪನಿಗೆ ರಕ್ತ ಸುರಿಸಿದವರನ್ನು ಒಂದೇ ಕ್ಷಣದಲ್ಲಿ ಬೀದಿಗೆ ತಳ್ಳುವುದು ಹೇಗೆ? ನಾನು ಈ ಪಾಪದ ಕೆಲಸ ಮಾಡಲಾರೆ. ನಾಳೆಯೇ ರಾಜೀನಾಮೆ ನೀಡಿ ಎಲ್ಲವನ್ನೂ ಬಿಟ್ಟು ಎಲ್ಲಾದರೂ ದೂರ ಹೋಗಿಬಿಡುತ್ತೇನೆ. ಕೃಷ್ಣ ಸಮಾಧಾನದಿಂದ ನಗುತ್ತಾ ಹೇಳಿದ, ಹೋಗಿ ಏನು ಮಾಡುತ್ತೀಯ ಅರ್ಜುನ್? ಹಿಮಾಲಯಕ್ಕೆ ಹೋದರೂ ನಿನ್ನ ಮನಸ್ಸು ಈ ನೆನಪುಗಳನ್ನು ಹೊತ್ತು ತರುವುದಿಲ್ಲವೇ? ಓಡಿ ಹೋಗುವುದು ಪರಿಹಾರವಲ್ಲ, ಅದು ಹೇಡಿತನ. ಅರ್ಜುನ್ ಹೇಳಿದ, ಹಾಗಾದರೆ ನಾನು ಏನು ಮಾಡಬೇಕು? ಈ ನೋವನ್ನು ಸಹಿಸಿಕೊಂಡು ಕೆಲಸ ಮಾಡಬೇಕೆ? ಕೃಷ್ಣ, ನಿನಗೆ ಅರ್ಥವಾಗುತ್ತಿಲ್ಲ. ರಾಘವನ್ ಸರ್ ನನಗೆ ಕೆಲಸ ಕಲಿಸಿದವರು. ಸಂದೀಪ್ ನನ್ನ ಕಷ್ಟಕಾಲದಲ್ಲಿ ಹಣ ನೀಡಿ ಸಹಾಯ ಮಾಡಿದವನು. ಇವರನ್ನು ಕೆಲಸದಿಂದ ತೆಗೆದರೆ ನಾನು ಕೃತಜ್ಞನಾಗುವುದಿಲ್ಲವೇ? ನನ್ನ ಆತ್ಮಕ್ಕೆ ನೆಮ್ಮದಿ ಇರುತ್ತದೆಯೇ? ಕೃಷ್ಣ ಅವನ ಪಕ್ಕದಲ್ಲಿ ನಿಂತು ಅರ್ಜುನ್ನ ಗೊಂದಲದ ಸುಳಿಗೆ ಕನ್ನಡಿ ಹಿಡಿಯುವಂತೆ ಮಾತು ಆರಂಭಿಸಿದ. ಅರ್ಜುನ್, ನೀನು ಯಾರ ಬಗ್ಗೆ ದುಃಖಿಸುತ್ತಿದ್ದೀಯೋ ಅವರು ದುಃಖಕ್ಕೆ ಅರ್ಹರಲ್ಲ. ಜ್ಞಾನಿಗಳು ಸತ್ತವರ ಬಗ್ಗೆಯಾಗಲಿ ಅಥವಾ ಬದುಕಿರುವವರ ಬಗ್ಗೆಯಾಗಲಿ ಶೋಕಿಸುವುದಿಲ್ಲ. ನೀನು ಕೇವಲ ಹೊರಗಿನ ರೂಪವನ್ನು, ಅಂದರೆ ಬಾಹ್ಯ ಸಂಬಂಧಗಳನ್ನು ನೋಡುತ್ತಿದ್ದೀಯಾ, ಆದರೆ ಒಳಗಿರುವ ಸತ್ಯವನ್ನಲ್ಲ. ಅರ್ಜುನ್ ಹೇಳಿದ, ಸತ್ಯ? ಯಾವುದು ಸತ್ಯ ಕೃಷ್ಣ? ಅವರ ಕೆಲಸ ಹೋಗುವುದು ಸತ್ಯ, ಅವರ ಕುಟುಂಬದ ಕಷ್ಟ ಸತ್ಯ. ಆಗ ಕೃಷ್ಣ ಹೇಳಿದ, ಕೇಳು ಅರ್ಜುನ್, ಈ ಜಗತ್ತಿನಲ್ಲಿ ಯಾವುದೂ ಶಾಶ್ವತವಲ್ಲ. ನೀನು ಇಂದು ನನ್ನವರು ಎಂದು ಕರೆಯುವವರು ನಾಳೆ ಇರುವುದಿಲ್ಲ. ಬದಲಾವಣೆ ಎಂಬುದು ಜಗತ್ತಿನ ನಿಯಮ. ಈ ದೇಹವು ಕೇವಲ ಒಂದು ಬಟ್ಟೆಯಂತೆ. ಹರಿದ ಬಟ್ಟೆಯನ್ನು ಬದಲಿಸಿ ಹೊಸ ಬಟ್ಟೆ ಧರಿಸುವಂತೆ ಆತ್ಮವು ಒಂದು ದೇಹದಿಂದ ಇನ್ನೊಂದು ದೇಹಕ್ಕೆ ಹೋಗುತ್ತದೆ. ರಾಘವನ್ ಸರ್ ಮತ್ತು ಸಂದೀಪ್ ಅವರ ಜೀವನದ ಹಾದಿ ಅವರವರ ಕರ್ಮಕ್ಕೆ ಅನುಗುಣವಾಗಿ ನಡೆಯುತ್ತದೆ. ನೀನು ಕೇವಲ ಒಂದು ನಿಮಿತ್ತ ಮಾತ್ರ. ನೀನು ಸಹಿ ಹಾಕದಿದ್ದರೂ ಅವರ ಜೀವನದ ಆ ಘಟ್ಟ ಸಂಭವಿಸಿಯೇ ತೀರುತ್ತದೆ. ಆದರೆ ನೀನು ನಿನ್ನ ಕರ್ತವ್ಯದಿಂದ ಹಿಂದೆ ಸರಿಯುವುದು ನಿನ್ನ ಪತನಕ್ಕೆ ಕಾರಣವಾಗುತ್ತದೆ. ಅರ್ಜುನ್ ಈಗ ತುಸು ಶಾಂತನಾಗಿದ್ದರೂ ಅವನ ಪ್ರಶ್ನೆಗಳು ಮುಗಿದಿರಲಿಲ್ಲ. ಸರಿ ಕೃಷ್ಣ, ಆತ್ಮ ಶಾಶ್ವತ ಇರಬಹುದು, ಆದರೆ ಈ ಕ್ಷಣದ ನನ್ನ ನಿರ್ಧಾರಕ್ಕೆ ನಾನು ಜವಾಬ್ದಾರನಲ್ಲವೇ? ಕೃಷ್ಣ ಹೇಳಿದ, ಖಂಡಿತ. ಆದರೆ ಆ ಜವಾಬ್ದಾರಿ ಹೇಗಿರಬೇಕೆಂದರೆ ಫಲಾಪೇಕ್ಷೆ ಇಲ್ಲದ ಕರ್ಮ. ಇದನ್ನು ಅರ್ಥ ಮಾಡಿಕೊಳ್ಳಲು ಒಂದು ಉದಾಹರಣೆ ಗಮನಿಸು. ಕೃಷ್ಣ ಮುಂದುವರಿದು ಹೇಳಿದ, ಒಬ್ಬ ರೈತ ಹೊಲದಲ್ಲಿ ಬೀಜ ಬಿತ್ತುತ್ತಾನೆ. ಅದು ಅವನ ಕರ್ತವ್ಯ. ಮಳೆ ಬರುವುದು, ಬೆಳೆ ಕೈಗೆ ಬರುವುದು ಅವನ ಕೈಲಿಲ್ಲ.
ಮಳೆ ಬರಲಿಲ್ಲ ಎಂದು ಅವನು ಬಿತ್ತುವುದನ್ನೇ ನಿಲ್ಲಿಸಿದರೆ ಜಗತ್ತಿಗೆ ಅನ್ನ ಸಿಗುತ್ತದೆಯೇ? ಹಾಗೆಯೇ ನೀನು ನಿನ್ನ ಕಂಪನಿಯ ಹಿತದೃಷ್ಟಿಯಿಂದ ನ್ಯಾಯದ ಪರವಾಗಿ ನಿರ್ಧಾರ ತೆಗೆದುಕೊಳ್ಳಬೇಕು. ಆ ನಿರ್ಧಾರದ ಫಲಿತಾಂಶ ಏನಾಗುತ್ತದೋ, ಅವರು ನಿನ್ನನ್ನು ದ್ವೇಷಿಸುತ್ತಾರೋ ಅಥವಾ ಹೊಗಳುತ್ತಾರೋ ಎಂಬುದು ನಿನಗೆ ಸಂಬಂಧಿಸಿದ್ದಲ್ಲ. ಅರ್ಜುನ್ ಹೇಳಿದ, ಆದರೆ ಪ್ರತಿಯೊಬ್ಬರೂ ಪ್ರತಿಫಲ ನಿರೀಕ್ಷಿಸಿಯೇ ಕೆಲಸ ಮಾಡುತ್ತಾರಲ್ಲವೇ? ಕೃಷ್ಣ ಹೇಳಿದ, ಅಲ್ಲಿಯೇ ವ್ಯತ್ಯಾಸವಿರುವುದು. ಕೆಲಸದ ಮೇಲಿನ ಗಮನಕ್ಕಿಂತ ಫಲಿತಾಂಶದ ಮೇಲಿನ ಆತಂಕ ಹೆಚ್ಚಾದಾಗ ಮನುಷ್ಯ ತಪ್ಪು ಮಾಡುತ್ತಾನೆ. ನೀನು ಫಲಿತಾಂಶದ ಮೇಲಿನ ವ್ಯಾಮೋಹ ಬಿಟ್ಟು ಕೆಲಸ ಮಾಡಿದರೆ ನಿನ್ನ ಕಾರ್ಯಕ್ಷಮತೆ ಹೆಚ್ಚಾಗುತ್ತದೆ. ಆಗ ನಿನ್ನ ಮನಸ್ಸು ಶಾಂತವಾಗಿರುತ್ತದೆ. ಕೃಷ್ಣ ಅರ್ಜುನ್ನ ಹತ್ತಿರ ಬಂದು ಅವನ ಹೆಗಲ ಮೇಲೆ ಕೈ ಹಾಕಿ ಹೇಳಿದ, ಅರ್ಜುನ್, ನೀನು ಯಾಕೆ ಈ ನಿರ್ಧಾರದ ಸಂಪೂರ್ಣ ಜವಾಬ್ದಾರಿಯನ್ನು ನಿನ್ನ ತಲೆಯ ಮೇಲೆ ಹಾಕಿಕೊಳ್ಳುತ್ತಿದ್ದೀಯಾ? ನಾನು ಮಾಡುತ್ತಿದ್ದೇನೆ ಎಂಬ ಅಹಂಕಾರವೇ ನಿನ್ನ ನೋವಿಗೆ ಮೂಲ. ಕರ್ಮಣ್ಯವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಕೆಲಸ ಮಾಡುವುದು ನಿನ್ನ ಅಧಿಕಾರ, ಆದರೆ ಅದರ ಫಲಿತಾಂಶ ನಿನ್ನ ಕೈಲಿಲ್ಲ. ಅರ್ಜುನ್ ಕೇಳಿದ, ಅದರ ಅರ್ಥವೇನು ಕೃಷ್ಣ? ಫಲಿತಾಂಶದ ಬಗ್ಗೆ ಯೋಚಿಸದೆ ಕೆಲಸ ಮಾಡುವುದು ಹೇಗೆ ಸಾಧ್ಯ? ನಮಗೆ ಟಾರ್ಗೆಟ್ ಇರುತ್ತದೆ, ಲಾಭದ ನಿರೀಕ್ಷೆ ಇರುತ್ತದೆ. ಆಗ ಕೃಷ್ಣ ಹೇಳಿದ, ಫಲಿತಾಂಶದ ಬಗ್ಗೆ ಜಾಗೃತಿ ಇರಲಿ, ಆದರೆ ವ್ಯಾಮೋಹ ಬೇಡ. ನೀನು ನಿನ್ನ ಕೆಲಸವನ್ನು ಅತ್ಯುತ್ತಮವಾಗಿ ಮಾಡು. ಈಗ ಲೇ ಆಫ್ ನಿರ್ಧಾರ ಕಂಪನಿಯ ಆರ್ಥಿಕ ಪರಿಸ್ಥಿತಿಯ ಮೇಲೆ ನಿಂತಿದೆ. ನೀನು ಸಹಿ ಹಾಕದಿದ್ದರೆ ಇನ್ನೊಬ್ಬರು ಹಾಕುತ್ತಾರೆ. ಆದರೆ ನೀನು ಆ ಸ್ಥಾನದಲ್ಲಿದ್ದರೆ ಕನಿಷ್ಠ ಪಕ್ಷ ಹತ್ತು ಜನರಿಗೆ ನ್ಯಾಯಯುತ ಪರಿಹಾರ ಸಿಗುವಂತೆ ನೋಡಿಕೊಳ್ಳಬಹುದು. ನೀನು ಹೊರಟು ಹೋದರೆ ಅವರ ಗತಿ ಏನು? ನಿನ್ನ ಕರ್ತವ್ಯದಿಂದ ವಿಮುಖನಾಗುವುದು ಅವರಿಗೆ ಮಾಡುವ ದ್ರೋಹ ಅಲ್ವೇ? ಅರ್ಜುನ್ ಹೇಳಿದ, ಅಂದರೆ ನಾನು ಭಾವನೆಗಳಿಲ್ಲದ ಯಂತ್ರದಂತೆ ಕೆಲಸ ಮಾಡಬೇಕೇ? ಕೃಷ್ಣ ಹೇಳಿದ, ಅಲ್ಲ, ಯಂತ್ರಕ್ಕೆ ಅರಿವಿಲ್ಲ, ನಿನಗೆ ಅರಿವಿದೆ ಅರ್ಜುನ್. ಕರ್ಮಯೋಗ ಎಂದರೆ ಕೆಲಸದಿಂದ ಓಡಿ ಹೋಗುವುದಲ್ಲ, ಕೆಲಸದ ನಡುವೆಯೇ ಶಾಂತಿಯನ್ನು ಕಂಡುಕೊಳ್ಳುವುದು. ನೀನು ಈ ನಿರ್ಧಾರವನ್ನು ಅರ್ಜುನ್ ಎಂಬ ವೈಯಕ್ತಿಕ ವ್ಯಕ್ತಿಯಾಗಿ ತೆಗೆದುಕೊಳ್ಳಬೇಡ. ಬದಲಾಗಿ ಮ್ಯಾನೇಜರ್ ಎಂಬ ಜವಾಬ್ದಾರಿಯುತ ಸ್ಥಾನದಿಂದ ತಗೋ. ಒಬ್ಬ ವೈದ್ಯ ತನ್ನ ರೋಗಿಯ ಪ್ರಾಣ ಉಳಿಸಲು ಶಸ್ತ್ರಚಿಕಿತ್ಸೆ ಮಾಡುವಾಗ ರಕ್ತ ಕಂಡು ಹೆದರಿದರೆ ರೋಗಿ ಬದುಕುತ್ತಾನೆಯೇ? ಅಲ್ಲಿ ವೈದ್ಯನಿಗೆ ಕರುಣೆಗಿಂತ ಕರ್ತವ್ಯ ಮುಖ್ಯ. ಅರ್ಜುನ್ ಹೇಳಿದ, ಆದರೆ ಕೃಷ್ಣ, ಜನ ನನ್ನನ್ನು ಕೆಟ್ಟವನೆಂದು ಕರೆಯುತ್ತಾರೆ. ಕೃಷ್ಣ ಹೇಳಿದ, ಜನರ ಮಾತು ಕ್ಷಣಿಕ. ಇಂದು ನಿನ್ನನ್ನು ನಿಂದಿಸುವವರು ನಾಳೆ ನಿನ್ನ ಪ್ರಾಮಾಣಿಕತೆಯನ್ನು ಕಂಡು ಹೊಗಳಬಹುದು. ಲೋಕದ ದೃಷ್ಟಿಯಲ್ಲಿ ವಿಜಯಿಯಾಗುವುದಕ್ಕಿಂತ ನಿನ್ನ ಆತ್ಮಸಾಕ್ಷಿಯ ಮುಂದೆ ನೀನು ಸರಿಯಾಗಿರುವುದು ಮುಖ್ಯ. ಅದೇ ನಿಜವಾದ ಯೋಗ. ಕೃಷ್ಣ ಅರ್ಜುನನಿಗೆ ಒಂದು ದೊಡ್ಡ ಗುಟ್ಟನ್ನು ಹೇಳಿದ. ಸಂತೋಷ, ದುಃಖ, ಲಾಭ, ನಷ್ಟ, ಜಯ, ಅಪಜಯ ಇವುಗಳನ್ನೆಲ್ಲ ಸಮಾನವಾಗಿ ಸ್ವೀಕರಿಸುವುದನ್ನು ಕಲಿ. ಇದನ್ನು ಸಾಧಿಸಿದವನೇ ಸ್ಥಿತಪ್ರಜ್ಞ. ನೀನು ಇಂದು ರಾಘವನವರ ಪರವಾಗಿ ನಿಲ್ಲುವುದು ನಿನ್ನ ವೈಯಕ್ತಿಕ ಭಾವನೆ, ಅಂದರೆ ಎಮೋಷನ್. ಆದರೆ ಕಂಪನಿಯ ಉಳಿವಿಗಾಗಿ ಕಠಿಣ ನಿರ್ಧಾರ ತೆಗೆದುಕೊಳ್ಳುವುದು ನಿನ್ನ ವೃತ್ತಿ ಧರ್ಮ, ಅಂದರೆ ಪ್ರೊಫೆಷನಲ್ ಡ್ಯೂಟಿ. ವೈಯಕ್ತಿಕ ಭಾವನೆಗಿಂತ ಧರ್ಮ ದೊಡ್ಡದು. ಅರ್ಜುನ್ ಎದ್ದು ನಿಂತ. ಅವನ ಕೈಗಳು ಇನ್ನೂ ನಡುಗುತ್ತಿರಲಿಲ್ಲ. ಅವನಿಗೆ ಅರ್ಥವಾಯಿತು, ಅವನು ರಾಘವನವರ ಹೆಸರನ್ನು ಪಟ್ಟಿಯಿಂದ ತೆಗೆಯಲು ಸಾಧ್ಯವಿಲ್ಲದಿರಬಹುದು. ಆದರೆ ಆ ನಿರ್ಧಾರವನ್ನು ಗೌರವಯುತವಾಗಿ ಹೇಗೆ ಜಾರಿಗೆ ತರಬೇಕು ಮತ್ತು ಅವರಿಗೆ ಮುಂದಿನ ದಾರಿ ಹೇಗೆ ತೋರಿಸಬೇಕು ಎಂಬುದು ಅವನ ಮುಂದಿರುವ ಸವಾಲಾಗಿತ್ತು. ಕೃಷ್ಣನ ಮಾತುಗಳು ಅರ್ಜುನನ ಮನಸ್ಸಿನ ಮೋಡಗಳನ್ನು ಸರಿಸಿದವು. ಅವನಿಗೆ ಅರ್ಥವಾಯಿತು, ಸಮಸ್ಯೆ ಕೆಲಸದಲ್ಲಿಲ್ಲ, ಕೆಲಸವನ್ನು ಅವನು ನೋಡುತ್ತಿದ್ದ ದೃಷ್ಟಿಯಲ್ಲಿದೆ. ಅರ್ಜುನ್ ಹೇಳಿದ, ಕೃಷ್ಣ, ನೀನು ಹೇಳಿದ್ದು ಸರಿ. ನಾನು ಫಲಿತಾಂಶದ ಆತಂಕದಲ್ಲಿ ಸಿಲುಕಿ ನನ್ನ ಇಂದಿನ ಕರ್ತವ್ಯವನ್ನು ಮರೆಯುತ್ತಿದ್ದೆ. ನಾನು ರಾಜೀನಾಮೆ ನೀಡುವ ನಿರ್ಧಾರವನ್ನು ಕೈಬಿಡುತ್ತೇನೆ. ನಾಳೆ ಕಚೇರಿಗೆ ಹೋಗಿ ಆ ಹತ್ತು ಜನರಿಗೆ ಕಂಪನಿಯಿಂದ ಸಿಗಬೇಕಾದ ಗರಿಷ್ಠ ಸೌಲಭ್ಯಗಳನ್ನು ಕೊಡಿಸುತ್ತೇನೆ ಮತ್ತು ಅವರ ಮುಂದಿನ ಉದ್ಯೋಗಕ್ಕಾಗಿ ನನ್ನ ಕೈಲಾದ ಸಹಾಯ ಮಾಡುತ್ತೇನೆ. ಕೃಷ್ಣ ಹೇಳಿದ, ಈಗ ನೀನು ಸರಿಯಾದ ಹಾದಿಯಲ್ಲಿದ್ದೀಯ. ಫಲಿತಾಂಶ ಯಶಸ್ವಿಯಾಗಲಿ ಅಥವಾ ವಿಫಲವಾಗಲಿ, ನೀನು ನಿನ್ನ ಧರ್ಮವನ್ನು ಪಾಲಿಸಿದರೆ ನಿನಗೆ ಕರ್ಮದ ಬಂಧನ ಅಂಟುವುದಿಲ್ಲ. ಸದಾ ಕಾರ್ಯನಿರತನಾಗಿರು, ಆದರೆ ಅಂತರಂಗದಲ್ಲಿ ಕಮಲದ ಎಲೆಯ ಮೇಲಿನ ಹನಿಯಂತೆ ಅಲಿಪ್ತನಾಗಿರು. ಅರ್ಜುನ ಕಣ್ಣುಗಳಲ್ಲಿ ಈಗ ಕಳವಳವಿರಲಿಲ್ಲ. ಬದಲಿಗೆ ಒಂದು ವಿಶಿಷ್ಟವಾದ ತೇಜಸ್ಸು ಮತ್ತು ಸ್ಪಷ್ಟತೆ ಇತ್ತು. ಅವನು ತನ್ನ ಲ್ಯಾಪ್ಟಾಪ್ ತೆರೆದು ನಾಳೆಯ ಕಾರ್ಯಸೂಚಿಯನ್ನು ಸಿದ್ಧಪಡಿಸಲು ಕುಳಿತ. ಕೃಷ್ಣ ಮೌನವಾಗಿ ಕಿರುನಗೆ ಬೀರುತ್ತಾ ಅಲ್ಲಿಂದ ಹೊರಟ. ಮರುದಿನ ಬೆಳಗ್ಗೆ ಅರ್ಜುನ್ ಕಚೇರಿಯ ಮೆಟ್ಟಿಲು ಹತ್ತಿದಾಗ ಅವನ ನಡುಗೆಯಲ್ಲಿ ಒಂದು ರೀತಿಯ ಸ್ಥಿರತೆ ಇತ್ತು. ಅವನ ಕ್ಯಾಬಿನ್ನ ಹೊರಗೆ ಸಂದೀಪ್ ಮತ್ತು ರಾಘವನ್ ಸರ್ ಕಾಯುತ್ತಿದ್ದರು. ಅವರ ಮುಖದಲ್ಲಿ ಆತಂಕ ಮನೆ ಮಾಡಿತ್ತು. ಕಂಪನಿಯಲ್ಲಿ ಹಬ್ಬಿದ್ದ ಲೇ ಆಫ್ ಸುದ್ದಿ ಅವರ ನಿದ್ದೆಗೆಡಿಸಿತ್ತು. ಅರ್ಜುನ್ ಮೊದಲು ರಾಘವನ್ ಅವರನ್ನು ಒಳಗೆ ಕರೆದನು. ರಾಘವನ್ ಅವರು ಅರ್ಜುನ್ನ ಮೊದಲ ಬಾಸ್. ರಾಘವನ್ ಹೇಳಿದರು, ಅರ್ಜುನ್, ಲೀಸ್ಟ್ ರೆಡಿಯಾಗಿದೆಯಂತೆ, ಹೌದಾ? ನನ್ನ ಹೆಸರು ಇದೆಯೇ? ಈ ವಯಸ್ಸಿನಲ್ಲಿ ನಾನು ಎಲ್ಲಿಗೆ ಹೋಗಲಿ? ಮಗಳ ಮದುವೆಗೆ ಸಾಲ ಮಾಡಿದ್ದೇನೆ ಎನ್ನುತ್ತಾ ಅವರ ಕಣ್ಣಾಲಿಗಳು ತೇವವಾದವು. ಅರ್ಜುನ್ನ ಮನಸ್ಸು ಒಂದು ಕ್ಷಣ ಕರಗಿತು. ಇದು ಕೃಷ್ಣ ಹೇಳಿದ ಮೋಹದ ಕ್ಷಣ. ಆದರೆ ತಕ್ಷಣವೇ ಅವನಿಗೆ ಕೃಷ್ಣನ ಮಾತು ನೆನಪಾಯಿತು. ಕೆಲಸದ ನಡುವೆ ಭಾವನೆಗಳಿಂದ ಕರ್ತವ್ಯಕ್ಕೆ ಅಡ್ಡಿಪಡಿಸಬೇಡ. ಅರ್ಜುನ್ ಶಾಂತವಾಗಿ ಹೇಳಿದ, ಸರ್, ಈ ನಿರ್ಧಾರ ನನ್ನ ವೈಯಕ್ತಿಕ ಆಯ್ಕೆಯಲ್ಲ, ಇದು ಕಂಪನಿಯ ಅನಿವಾರ್ಯತೆ. ನಿಮ್ಮ ಹೆಸರನ್ನು ಉಳಿಸುವ ಸುಳ್ಳು ಭರವಸೆ ನಾನು ನೀಡಲಾರೆ. ಆದರೆ ಒಂದು ಮಾತು ಕೊಡುತ್ತೇನೆ. ನೀವು ಕಂಪನಿಗೆ ನೀಡಿದ ಸೇವೆಗೆ ತಕ್ಕಂತೆ ನಿಮಗೆ ಸಿಗಬೇಕಾದ ಪೂರ್ಣ ಪರಿಹಾರ ಮತ್ತು ಮುಂದಿನ ಆರು ತಿಂಗಳ ಕಾಲ ಆರೋಗ್ಯ ವಿಮೆ ಸಿಗುವಂತೆ ನಾನು ಬೋರ್ಡ್ ಮೀಟಿಂಗ್ನಲ್ಲಿ ಹೋರಾಡುತ್ತೇನೆ. ಜೊತೆಗೆ ನನ್ನ ಪರಿಚಯದ ಬೇರೆ ಕಂಪನಿಗಳಲ್ಲಿ ನಿಮಗಾಗಿ ಒಂದು ಗೌರವಾನ್ವಿತ ಸ್ಥಾನವನ್ನು ಹುಡುಕಿಕೊಡುವುದು ನನ್ನ ವೈಯಕ್ತಿಕ ಜವಾಬ್ದಾರಿ. ರಾಘವನ್ ಅವರಿಗೆ ಆಶ್ಚರ್ಯವಾಯಿತು. ಅರ್ಜುನ್ ಅಳುತ್ತಾ ಕೂರದೆ ವಾಸ್ತವವನ್ನು ಎದುರಿಸಿ ಅವರಿಗೆ ದಾರಿ ತೋರಿಸುತ್ತಿದ್ದನು. ನಂತರ ಸಂದೀಪ್ ಒಳಗೆ ಬಂದನು. ಅವನು ಅರ್ಜುನ್ನ ಹತ್ತಿರದ ಗೆಳೆಯನಾಗಿದ್ದರಿಂದ ಸ್ವಲ್ಪ ಅಧಿಕಾರದಿಂದಲೇ ಮಾತನಾಡಿದ. ಸಂದೀಪ್ ಹೇಳಿದ, ನೋಡು ಅರ್ಜುನ್, ನಾವು ಫ್ರೆಂಡ್ಸ್. ಸೋಮನಾಥ್ ನಿನಗೆ ಲೀಸ್ಟ್ ಕೊಡಲು ಹೇಳಿದ್ದಾನೆ ಅಂತ ಗೊತ್ತು. ನನ್ನ ಹೆಸರನ್ನು ಹೇಗಾದರೂ ಮಾಡಿ ಡಿಲೀಟ್ ಮಾಡು. ನಿನಗೆ ಈ ಮೊದಲು ನಾನು ಮಾಡಿದ ಸಹಾಯ ನೆನಪಿದೆಯಲ್ಲ? ಇದು ಅರ್ಜುನ್ಗೆ ಎದುರಾದ ಅತಿದೊಡ್ಡ ಪರೀಕ್ಷೆ. ಇಲ್ಲಿ ಕರ್ಮ ಎಂಬುದು ಕೇವಲ ಕೆಲಸವಲ್ಲ, ಅದು ನ್ಯಾಯವೂ ಹೌದು. ಅರ್ಜುನ್ ಹೇಳಿದ, ಸಂದೀಪ್, ಗೆಳೆತನ ಬೇರೆ, ಕರ್ತವ್ಯ ಬೇರೆ. ಕಳೆದ ಒಂದು ವರ್ಷದ ನಿನ್ನ ಪರ್ಫಾರ್ಮೆನ್ಸ್ ರಿಪೋರ್ಟ್ ನೋಡು. ನೀನು ಕೆಲಸದಲ್ಲಿ ನಿರ್ಲಕ್ಷ್ಯ ತೋರಿದ್ದೀಯ.
ಪ್ರಾಮಾಣಿಕವಾಗಿ ಕೆಲಸ ಮಾಡುವವರನ್ನು ಬಿಟ್ಟು ಕೇವಲ ಗೆಳೆಯ ಎಂಬ ಕಾರಣಕ್ಕೆ ನಿನ್ನನ್ನು ಉಳಿಸಿಕೊಂಡರೆ ಅದು ನಾನು ಮಾಡುವ ಅಧರ್ಮವಾಗುತ್ತದೆ. ನಾನು ಫಲಾಪೇಕ್ಷೆ ಇಲ್ಲದೆ ಕೆಲಸ ಮಾಡಬೇಕು ಎಂದು ನಿರ್ಧರಿಸಿದ್ದೇನೆ. ಅಂದರೆ ನಿನ್ನಿಂದ ಉಪಕಾರ ನಿರೀಕ್ಷಿಸಿಯೋ ಅಥವಾ ನಿನ್ನ ದ್ವೇಷಕ್ಕೆ ಹೆದರಿಯೋ ನಾನು ನಿರ್ಧಾರ ಬದಲಿಸುವುದಿಲ್ಲ. ಸಂದೀಪ್ ಕೋಪದಿಂದ ಹೊರಗೆ ಹೋದ. ಅರ್ಜುನ್ಗೆ ಸ್ವಲ್ಪ ನೋವಾಯಿತಾದರೂ ಅವನ ಮನಸ್ಸಿನಲ್ಲಿ ಒಂದು ಅದ್ಭುತವಾದ ಶಾಂತಿ ಇತ್ತು. ಅವನು ತನಗೆ ತಾನೇ ಅಂದುಕೊಂಡ, ನಾನು ನನ್ನ ಪಾಲಿನ ಕರ್ಮವನ್ನು ನ್ಯಾಯಯುತವಾಗಿ ಮಾಡಿದ್ದೇನೆ. ಇದರ ಫಲಿತಾಂಶ ಏನಾದರೂ ಆಗಲಿ. ಕಂಪನಿಯ ಸಿಇಒ ಸೋಮನಾಥ್ ಅರ್ಜುನ್ನನ್ನು ಕರೆದು ಕೇಳಿದ, ಏನು ಅರ್ಜುನ್, ಲೀಸ್ಟ್ ರೆಡಿಯಾ? ಯಾರನ್ನಾದರೂ ಉಳಿಸಿಕೊಳ್ಳಲು ಯಾರಾದರೂ ಲಂಚ ನೀಡಲು ಬಂದಿದ್ದಾರಾ? ಬಂದಿದ್ದರೆ ನನಗೂ ಒಂದು ಪಾಲು ಇರಲಿ ಎಂದು ವಿಕಾರವಾಗಿ ನಕ್ಕನು. ಅರ್ಜುನ್ ಈ ಹಿಂದೆ ಇಂತಹ ಮಾತುಗಳಿಗೆ ಹೆದರುತ್ತಿದ್ದ ಅಥವಾ ಜಿಗುಪ್ಸೆ ಪಡುತ್ತಿದ್ದ. ಆದರೆ ಇಂದು ಅವನು ಕೃಷ್ಣನ ಉಪದೇಶದಂತೆ ಅನಾಸಕ್ತಿಯನ್ನು ಬೆಳೆಸಿಕೊಂಡಿದ್ದ. ಅರ್ಜುನ್ ಹೇಳಿದ, ಸರ್, ಲೀಸ್ಟ್ ತಯಾರು ಮಾಡುವಾಗ ನಾನು ಕೇವಲ ಕಂಪನಿಯ ಹಿತದೃಷ್ಟಿ ಮತ್ತು ಉದ್ಯೋಗಿಗಳ ಅರ್ಹತೆಯನ್ನು ಮಾತ್ರ ನೋಡಿದ್ದೇನೆ. ಬೇರೆ ಯಾವುದೇ ಲಾಲಸೆ ಅಥವಾ ಭಯಕ್ಕೆ ನಾನು ಒಳಗಾಗಿಲ್ಲ. ಫಲಿತಾಂಶ ಏನೇ ಬರಲಿ, ನಾನು ಸತ್ಯಕ್ಕೆ ಬದ್ಧನಾಗಿದ್ದೇನೆ. ಸೋಮನಾಥ್ಗೆ ಅರ್ಜುನನಲ್ಲಿ ಆದ ಈ ಬದಲಾವಣೆ ಕಂಡು ಆಶ್ಚರ್ಯವಾಯಿತು. ಅರ್ಜುನ್ ಈಗ ಬರೀ ನೌಕರನಾಗಿರಲಿಲ್ಲ. ಅವನು ತನ್ನ ಕರ್ಮದ ಮೂಲಕ ಒಬ್ಬ ಯೋಗಿಯಾಗುತ್ತಿದ್ದ. ಕರ್ಮಯೋಗ ಎಂದರೆ ಕೇವಲ ಕಣ್ಣು ಮುಚ್ಚಿ ಕುಳಿತುಕೊಳ್ಳುವುದಲ್ಲ. ಪ್ರತಿಯೊಂದು ಕಠಿಣ ಪರಿಸ್ಥಿತಿಯಲ್ಲೂ ನಮ್ಮ ಅಹಂ ಬದಿಗೊತ್ತಿ ಯಾವುದು ಸರಿಯೋ ಅದನ್ನು ಮಾಡುವುದು. ಅರ್ಜುನ್ ತನ್ನ ಗೆಳೆಯ ಮತ್ತು ಗುರುಗಳ ಎದುರು ಎದೆಯುಬ್ಬಿಸಿ ನಿಂತಿದ್ದು ಇದೇ ಕಾರಣಕ್ಕೆ. ಅರ್ಜುನ್ ಕಚೇರಿಯಲ್ಲಿ ನ್ಯಾಯಯುತವಾಗಿ ಲೀಸ್ಟ್ ಸಿದ್ಧಪಡಿಸಿದ್ದು ಸೋಮನಾಥ್ಗೆ ಇಷ್ಟವಾಗಲಿಲ್ಲ. ಸೋಮನಾಥ್ಗೆ ಬೇಕಾಗಿದ್ದು ತನ್ನ ಚೇಳಗಳನ್ನು ಉಳಿಸಿಕೊಳ್ಳುವುದು ಮತ್ತು ಪ್ರಾಮಾಣಿಕರನ್ನು ಹೊರಹಾಕುವುದು. ಅರ್ಜುನ್ ತನ್ನ ಮಾತಿಗೆ ಬಗ್ಗದಿದ್ದಾಗ ಸೋಮನಾಥ್ ಅವನ ವಿರುದ್ಧವೇ ಸಂಚು ರೂಪಿಸಲು ಶುರು ಮಾಡಿದ. ಕಚೇರಿಯಲ್ಲಿ ಅರ್ಜುನ್ನ ಬಗ್ಗೆ ಅಪಪ್ರಚಾರ ಶುರುವಾಯಿತು. ಅರ್ಜುನ್ ಲಂಚ ಪಡೆದು ಲೀಸ್ಟ್ ಬದಲಿಸಿದ್ದಾನೆ ಎಂಬ ಸುಳ್ಳು ಸುದ್ದಿ ಹರಡಿತು. ನಂಬಿದ ಗೆಳೆಯ ಸಂದೀಪ್ ಕೂಡ ಸೋಮನಾಥ್ನ ಜೊತೆ ಸೇರಿ ಅರ್ಜುನ್ ವಿರುದ್ಧ ಸಾಕ್ಷಿ ಹೇಳಲು ಸಿದ್ಧನಾದ. ಒಂದು ಸಾಯಂಕಾಲ ಅರ್ಜುನ್ ಪಾರ್ಕ್ನಲ್ಲಿ ಕುಳಿತಿದ್ದಾಗ ಮತ್ತೆ ಕೃಷ್ಣ ಅಲ್ಲಿಗೆ ಬಂದ. ಅರ್ಜುನ್ ವಿಚಲಿತನಾಗಿದ್ದ. ಅರ್ಜುನ್ ಹೇಳಿದ, ಕೃಷ್ಣ, ನಾನು ಸರಿಯಾದ ಹಾದಿಯಲ್ಲೇ ನಡೆದರೂ ನನಗೆ ಯಾಕೆ ಇಷ್ಟು ಅವಮಾನ? ಎಲ್ಲರೂ ನನ್ನನ್ನು ಶತ್ರುವಿನಂತೆ ನೋಡುತ್ತಿದ್ದಾರೆ. ನನ್ನ ಪ್ರಾಮಾಣಿಕತೆಗೆ ಬೆಲೆಯೇ ಇಲ್ಲವೇ? ಕೃಷ್ಣ ಶಾಂತವಾಗಿ ಹೇಳಿದ, ಅರ್ಜುನ್, ನೀನು ನಿನ್ನ ಶಕ್ತಿಯ ಮೇಲೆ ಅತಿಯಾದ ನಂಬಿಕೆ ಇಟ್ಟಿದ್ದೀಯಾ. ನಾನು ಮಾಡುತ್ತೇನೆ, ನನ್ನಿಂದಲೇ ಎಲ್ಲವೂ ಆಗುತ್ತಿದೆ ಎಂಬ ಅಹಂಕಾರ ಇನ್ನೂ ನಿನ್ನಲ್ಲಿದೆ. ಅದಕ್ಕೆ ನಿನಗೆ ಈ ನೋವು. ಹಾಗಾದರೆ ನಾನು ಏನು ಮಾಡಬೇಕು? ಎಲ್ಲವನ್ನೂ ಸಹಿಸಿಕೊಂಡು ಇರಬೇಕೇ ಎಂದು ಅರ್ಜುನ್ ಕೇಳಿದ. ಆಗ ಕೃಷ್ಣ ಹೇಳಿದ, ಅರ್ಜುನ್, ಇಲ್ಲಿಯೇ ಭಕ್ತಿ ಯೋಗ ಕೆಲಸ ಮಾಡುತ್ತದೆ. ಭಕ್ತಿ ಎಂದರೆ ಕೇವಲ ಪೂಜೆ ಮಾಡುವುದಲ್ಲ. ನಿನ್ನ ಪ್ರತಿಯೊಂದು ಕೆಲಸವನ್ನು, ನಿನ್ನ ಪ್ರತಿಯೊಂದು ಉಸಿರನ್ನು ಆ ಪರಮಾತ್ಮನಿಗೆ ಸಮರ್ಪಿಸುವುದು. ಅಂದರೆ ಕೆಲಸ ಮಾಡುವಾಗ ನಿನ್ನಿಂದಲೇ ಕೆಲಸವಾಗುತ್ತಿದೆ ಎಂದು ಭಾವಿಸಬೇಡ.
ದೈವವು ನಿನ್ನ ಮೂಲಕ ಈ ಕೆಲಸ ಮಾಡಿಸುತ್ತಿದೆ ಎಂದು ಭಾವಿಸು. ಯಶಸ್ಸು ಬಂದಾಗ ಅದು ದೈವದ ಕೃಪೆ ಎಂದುಕೋ. ಅವಮಾನ ಬಂದಾಗ ಅದು ನನ್ನ ಹಳೆಯ ಕರ್ಮಗಳನ್ನು ಕಳೆಯಲು ದೈವ ನೀಡಿದ ಪರೀಕ್ಷೆ ಎಂದುಕೋ. ಫಲಿತಾಂಶದ ಜವಾಬ್ದಾರಿಯನ್ನು ದೈವಕ್ಕೆ ಒಪ್ಪಿಸಿಬಿಡು. ಇದು ಸುಲಭವೇ ಕೃಷ್ಣ? ಅಪಮಾನವಾಗುತ್ತಿರುವಾಗ ಶಾಂತವಾಗಿರುವುದು ಹೇಗೆ ಎಂದು ಅರ್ಜುನ್ ಕೇಳಿದ. ಕೃಷ್ಣ ಹೇಳಿದ, ಒಂದು ಸಣ್ಣ ಕತೆ ಕೇಳು. ಸಾಗರದ ಅಲೆಗಳು ಎಷ್ಟೇ ಅಬ್ಬರಿಸಿದರೂ ಅದರ ಆಳದಲ್ಲಿ ಶಾಂತಿ ಇರುತ್ತದೆ. ನೀನು ಸಾಗರದ ಮೇಲ್ಮೈ ಅಲೆಯಾಗಬೇಡ, ಆಳವಾಗು. ನಿನ್ನನ್ನು ನೀನು ಆ ವಿಶ್ವಾತ್ಮನಿಗೆ ಅರ್ಪಿಸಿಕೊಂಡರೆ ಲೋಕದ ಯಾವುದೇ ಟೀಕೆ ನಿನ್ನನ್ನು ಮುಟ್ಟಲು ಸಾಧ್ಯವಿಲ್ಲ. ಯಾರು ಭಗವಂತನನ್ನು ಅನನ್ಯ ಭಾವದಿಂದ ಪ್ರೀತಿಸುತ್ತಾರೋ ಅವರ ಯೋಗಕ್ಷೇಮವನ್ನು ಅವನೇ ನೋಡಿಕೊಳ್ಳುತ್ತಾನೆ. ಕೃಷ್ಣನ ಮಾತುಗಳು ಅರ್ಜುನಗೆ ಹೊಸ ಭರವಸೆ ನೀಡಿದವು. ಮರುದಿನ ಕಚೇರಿಗೆ ಹೋದಾಗ ಅವನಲ್ಲಿ ಒಂದು ಹೊಸ ಕಳೆ ಇತ್ತು. ಸೋಮನಾಥ್ ಅವನನ್ನು ಕೆಟ್ಟದಾಗಿ ಮಾತನಾಡಿಸಿದಾಗಲೂ ಅರ್ಜುನ್ ಕೋಪಗೊಳ್ಳಲಿಲ್ಲ. ಬದಲಾಗಿ, ನಾನು ನನ್ನ ಕೆಲಸವನ್ನು ಭಗವಂತನಿಗೆ ಅರ್ಪಿಸಿದ್ದೇನೆ, ಉಳಿದದ್ದು ಅವನ ಇಚ್ಛೆ ಎಂಬ ಭಾವನೆಯಲ್ಲಿ ಸ್ಥಿರನಾಗಿದ್ದ. ಒಂದು ದಿನ ಒಂದು ಪವಾಡ ನಡೆಯಿತು. ಅರ್ಜುನ್ನ ವಿರುದ್ಧ ಸೋಮನಾಥ್ ಸಿದ್ಧಪಡಿಸಿದ್ದ ಸುಳ್ಳು ದಾಖಲೆಗಳ ಬಗ್ಗೆ ತನಿಖೆ ನಡೆಸಲು ಕಂಪನಿಯ ಹೆಡ್ ಆಫೀಸ್ನಿಂದ ಆಡಿಟರ್ಗಳು ಬಂದರು. ಅರ್ಜುನ್ ತನ್ನ ಬಳಿಯಿದ್ದ ಎಲ್ಲ ಅಸಲಿ ದಾಖಲೆಗಳನ್ನು ಯಾವುದೇ ಭಯವಿಲ್ಲದೆ ಅವರ ಮುಂದೆ ಇಟ್ಟನು. ಅವನು ತನ್ನನ್ನು ತಾನು ಸಮರ್ಥಿಸಿಕೊಳ್ಳುವ ಬದಲು ಸತ್ಯವನ್ನು ದೈವಕ್ಕೆ ಬಿಟ್ಟು ಶಾಂತನಾಗಿ ಕುಳಿತಿದ್ದ. ಅಚ್ಚರಿಯೆಂದರೆ, ಸಂದೀಪ್ ತನ್ನ ತಪ್ಪಿನ ಅರಿವಾಗಿ ಕೊನೆಯ ಕ್ಷಣದಲ್ಲಿ ಆಡಿಟರ್ಗಳ ಮುಂದೆ ಸತ್ಯ ಒಪ್ಪಿಕೊಂಡನು. ಸೋಮನಾಥ್ನ ಅಸಲಿ ಮುಖವಾಡ ಕಳಚಿಬಿದ್ದಿತು. ಭಕ್ತಿಯೋಗವು ಅರ್ಜುನನಿಗೆ ಕೇವಲ ಶಾಂತಿಯನ್ನಷ್ಟೇ ನೀಡಲಿಲ್ಲ, ಬದಲಿಗೆ ಅತೀಂದ್ರಿಯ ಧೈರ್ಯವನ್ನು ನೀಡಿತು. ಯಾವಾಗ ಮನುಷ್ಯ ನಾನು ಕೇವಲ ಒಂದು ಉಪಕರಣ ಎಂದು ತಿಳಿಯುತ್ತಾನೋ, ಆಗ ಜಗತ್ತಿನ ಯಾವುದೇ ಶಕ್ತಿ ಅವನನ್ನು ಸೋಲಿಸಲು ಸಾಧ್ಯವಿಲ್ಲ. ಕಚೇರಿಯಲ್ಲಿ ನಡೆದ ಘಟನೆಗಳ ನಂತರ ಅರ್ಜುನ್ಗೆ ಸೋಮನಾಥ್ನ ಮೇಲೆ ವಿಪರೀತ ಸಿಟ್ಟು ಮತ್ತು ಸಂದೀಪ್ನ ಮೇಲೆ ಅಸಹ್ಯ ಉಂಟಾಗಿತ್ತು. ಕೃಷ್ಣನೊಂದಿಗೆ ಸಂಜೆ ವಾಕಿಂಗ್ ಹೋಗುವಾಗ ಅರ್ಜುನ ಕೇಳಿದ, ಕೃಷ್ಣ, ಮನುಷ್ಯರು ಯಾಕೆ ಹೀಗೆ? ಒಬ್ಬರು ಅಧಿಕಾರಕ್ಕಾಗಿ ಎಷ್ಟು ಬೇಕಾದರೂ ಕೆಳಮಟ್ಟಕ್ಕೆ ಇಳಿಯುತ್ತಾರೆ, ಇನ್ನೊಬ್ಬರು ಸಿಟ್ಟಿನಲ್ಲಿ ಸತ್ಯವನ್ನೇ ಮರೆತು ಬಿಡುತ್ತಾರೆ. ಈ ಪ್ರಪಂಚದಲ್ಲಿ ಒಳ್ಳೆಯವರಿಗಿಂತ ಕೆಟ್ಟವರೇ ಹೆಚ್ಚಾಗಿದ್ದಾರೆಯೇ? ಆಗ ಕೃಷ್ಣ ಸಮಾಧಾನದಿಂದ ಹೇಳಿದ, ಅರ್ಜುನ್, ಯಾರು ಹುಟ್ಟುತ್ತಲೇ ಕೆಟ್ಟವರಲ್ಲ. ಪ್ರತಿಯೊಬ್ಬ ಮನುಷ್ಯನು ಪ್ರಕೃತಿಯ ಮೂರು ಗುಣಗಳಿಗೆ ಕಟ್ಟುಬಿದ್ದಿರುತ್ತಾನೆ. ಅವುಗಳೆಂದರೆ ಸತ್ವ, ರಜಸ್ ಮತ್ತು ತಮಸ್ಸು. ಈ ಗುಣಗಳ ಮಿಶ್ರಣವೇ ಅವರ ವ್ಯಕ್ತಿತ್ವ. ಕೃಷ್ಣ ಆ ಮೂರು ಗುಣಗಳನ್ನು ಅರ್ಜುನ್ಗೆ ಸುಲಭವಾಗಿ ವಿವರಿಸಿದ. ಸತ್ವಗುಣ ಅಂದರೆ ಪರಿಶುದ್ಧತೆ. ಇದು ಸುಖ ಮತ್ತು ಜ್ಞಾನವನ್ನು ನೀಡುತ್ತದೆ. ರಾಘವನ್ ಸರ್ ಅವರಲ್ಲಿ ನೀನು ಇದನ್ನು ಕಾಣಬಹುದು. ಅವರು ಎಂತಹ ಕಷ್ಟದಲ್ಲೂ ಶಾಂತವಾಗಿದ್ದರು ಮತ್ತು ಸತ್ಯದ ಹಾದಿಯಲ್ಲಿದ್ದರು. ಇವರು ಬೆಳಕಿನ ಕಡೆಗೆ ಸಾಗುವವರು. ರಜೋಗುಣ ಅಂದರೆ ಅತಿಯಾದ ಆಸೆ. ಇದು ಕಾಮ ಮತ್ತು ಲೋಭದಿಂದ ಹುಟ್ಟುತ್ತದೆ. ಸೋಮನಾಥ್ ಈ ಗುಣದ ಪ್ರತಿರೂಪ. ಅವನಿಗೆ ಅತಿಯಾದ ಅಧಿಕಾರದ ಹಸಿವು, ಹಣದ ಆಸೆ. ಈ ಗುಣ ಇರುವವರು ಸದಾ ಏನನ್ನೋ ಪಡೆಯಲು ಓಡಾಡುತ್ತಿರುತ್ತಾರೆ. ಇತರರನ್ನು ತುಳಿಯಲು ಹಿಂಜರಿಯುವುದಿಲ್ಲ. ಇವರ ಮನಸ್ಸು ಯಾವತ್ತೂ ಚಂಚಲ. ತಮೋಗುಣ ಅಂದರೆ ಅಜ್ಞಾನ ಅಥವಾ ಸೋಮಾರಿತನ.
ಇದು ಮದ ಮತ್ತು ಪ್ರಮಾದದಿಂದ ಹುಟ್ಟುತ್ತದೆ. ಸಂದೀಪ್ನಲ್ಲಿ ನೀನು ಇದನ್ನು ನೋಡಬಹುದು. ಅವನು ಕೆಟ್ಟವನಲ್ಲದಿದ್ದರೂ ಅತಿಯಾದ ಭಯ, ಗೊಂದಲ ಮತ್ತು ಸೋಮಾರಿತನದಿಂದ ಸತ್ಯವನ್ನು ಮರೆತು ಸೋಮನಾಥ್ನ ಕೈಗೊಂಬೆಯಾದನು. ಇವರು ಅಂಧಕಾರದಲ್ಲಿ ಇರುವವರು. ಆಗ ಅರ್ಜುನ್ ಕೇಳಿದ, ಹಾಗಾದರೆ ನಾನು ಸೋಮನಾಥ್ನನ್ನು ಶಿಕ್ಷಿಸಬಾರದೆ? ಆಗ ಕೃಷ್ಣ ಹೇಳಿದ, ಅರ್ಜುನ್, ರೋಗಿಯನ್ನು ದ್ವೇಷಿಸಬೇಡ, ರೋಗವನ್ನು ದ್ವೇಷಿಸು. ಸೋಮನಾಥ್ ತನ್ನ ರಜೋಗುಣದ ಕೈಗೊಂಬೆಯಾಗಿದ್ದಾನೆ. ಅವನು ತನ್ನ ಸ್ವಭಾವಕ್ಕೆ ತಕ್ಕಂತೆ ವರ್ತಿಸುತ್ತಿದ್ದಾನೆ. ನೀನು ಅವನನ್ನು ದ್ವೇಷಿಸಿದರೆ ನಿನ್ನಲ್ಲಿಯೂ ಅಶಾಂತಿ ಮತ್ತು ಸಿಟ್ಟು, ಅಂದರೆ ರಜೋಗುಣ ಮನೆ ಮಾಡುತ್ತದೆ. ಬದಲಾಗಿ ನೀನು ಇವೆಲ್ಲವನ್ನು ಮೀರಿ ಗುಣಾತೀತನಾಗಲು ಪ್ರಯತ್ನಿಸು. ಅರ್ಜುನ್ ಕೇಳಿದ, ಅದು ಹೇಗೆ ಸಾಧ್ಯ? ಕೃಷ್ಣ ಹೇಳಿದ, ಸತ್ವಗುಣವನ್ನು ಆಶ್ರಯಿಸು. ಅಂದರೆ ನಿನ್ನ ಕೆಲಸವನ್ನು ಧರ್ಮದ ಹಾದಿಯಲ್ಲಿ ಮಾಡು, ಆದರೆ ಅದರ ಮೇಲೆ ವ್ಯಾಮೋಹ ಇಟ್ಟುಕೊಳ್ಳಬೇಡ. ಯಾವಾಗ ನೀನು ಜನರ ವರ್ತನೆಗೆ ಅವರ ಗುಣಗಳೇ ಕಾರಣ ಎಂದು ಅರ್ಥ ಮಾಡಿಕೊಳ್ಳುತ್ತೀಯೋ ಆಗ ನಿನಗೆ ಅವರ ಮೇಲೆ ಕೋಪ ಬರುವುದಿಲ್ಲ, ಬದಲಾಗಿ ಅಯ್ಯೋ ಎನಿಸುತ್ತದೆ. ಮರುದಿನ ಅರ್ಜುನ್ ಕಚೇರಿಗೆ ಹೋದಾಗ ಅವನ ದೃಷ್ಟಿಕೋನವೇ ಬದಲಾಗಿತ್ತು. ಸೋಮನಾಥ್ ಒಂದು ಕಿರುಚಾಡಿದಾಗ ಅರ್ಜುನ್ ಶಾಂತವಾಗಿ ಆಲಿಸಿದ. ಅವನು ಸೋಮನಾಥ್ನನ್ನು ಒಬ್ಬ ರೋಗಗ್ರಸ್ತ ವ್ಯಕ್ತಿಯಂತೆ ನೋಡಿದನೇ ಹೊರತು ಒಬ್ಬ ಶತ್ರುವಿನಂತಲ್ಲ. ಅರ್ಜುನ್ ತನ್ನ ತಂಡದ ಸದಸ್ಯರನ್ನು ಅವರ ಗುಣಗಳಿಗೆ ತಕ್ಕಂತೆ ವಿಭಾಗಿಸಿದ. ಯಾರು ಸೋಮಾರಿಗಳಿದ್ದಾರೋ, ಅಂದರೆ ತಮಸ್ಸು ಗುಣವುಳ್ಳವರಿಗೆ ಸ್ಫೂರ್ತಿ ನೀಡಿದ. ಯಾರು ಅತಿಯಾದ ಮಹತ್ವಾಕಾಂಕ್ಷೆ ಹೊಂದಿದ್ದಾರೋ, ಅಂದರೆ ರಜಸ್ಸು ಗುಣವುಳ್ಳವರ ಶಕ್ತಿಯನ್ನು ಸರಿಯಾದ ಹಾದಿಗೆ ತಿರುಗಿಸಿದ. ಅರ್ಜುನ್ ಒಬ್ಬ ಸಾಧಾರಣ ಮ್ಯಾನೇಜರ್ನಿಂದ ಒಬ್ಬ ದಾರ್ಶನಿಕ ನಾಯಕನಾಗಿ ಬದಲಾದನು. ಮನುಷ್ಯನ ಸ್ವಭಾವಗಳನ್ನು ಗುಣಗಳ ಆಧಾರದ ಮೇಲೆ ಅರ್ಥ ಮಾಡಿಕೊಂಡಾಗ ನಮ್ಮ ಮನಸ್ಸು ದ್ವೇಷದಿಂದ ಮುಕ್ತವಾಗುತ್ತದೆ. ಅರ್ಜುನ್ ಈಗ ತನ್ನ ಅಂತರಂಗದ ಮತ್ತು ಬಹಿರಂಗದ ಯುದ್ಧಗಳೆರಡರಲ್ಲೂ ಜಯದ ಹಾದಿಯಲ್ಲಿದ್ದಾನೆ. ಕಚೇರಿಯ ಆ ಬಿರುಗಾಳಿ ಈಗ ತಣ್ಣಗಾಗಿತ್ತು. ಅರ್ಜುನ್ ತನ್ನ ವಿರುದ್ಧ ನಡೆದ ಸಂಚುಗಳನ್ನು ತನ್ನ ಶಾಂತತೆ ಮತ್ತು ಸತ್ಯದ ಮೂಲಕವೇ ಗೆದ್ದಿದ್ದನು. ಕಂಪನಿಯ ಮೇಲಾಧಿಕಾರಿಗಳು ಸೋಮನಾಥ್ನನ್ನು ಕೆಲಸದಿಂದ ತೆಗೆದುಹಾಕಿದರು. ಅರ್ಜುನ್ನನ್ನು ಆ ವಿಭಾಗದ ಸಂಪೂರ್ಣ ಜವಾಬ್ದಾರಿಗೆ ನೇಮಕ ಮಾಡಿದರು. ಅರ್ಜುನ್ಗೆ ಈಗ ಅಧಿಕಾರವೂ ಇತ್ತು, ಗೌರವವೂ ಇತ್ತು. ಆದರೆ ಅವನಲ್ಲಿ ಮೊದಲಿದ್ದ ಹಮ್ಮು ಅಥವಾ ಆತಂಕ ಯಾವುದೂ ಇರಲಿಲ್ಲ. ಒಂದು ಸುಂದರ ಸಂಜೆ ಅರ್ಜುನ್ ಮತ್ತು ಕೃಷ್ಣ ಕೆರೆಯ ದಡದಲ್ಲಿ ಕುಳಿತಿದ್ದರು. ಸೂರ್ಯ ಮುಳುಗುತ್ತಿದ್ದಂತೆ ಆಕಾಶ ಕೆಂಪು ಬಣ್ಣಕ್ಕೆ ತಿರುಗಿತ್ತು. ಅರ್ಜುನ್ ಹೇಳಿದ, ಕೃಷ್ಣ, ಕೊನೆಗೂ ಸತ್ಯಕ್ಕೆ ಜಯ ಸಿಕ್ಕಿತು. ಸೋಮನಾಥ್ ತಾನು ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸಿದ. ನನಗೆ ಪ್ರಮೋಷನ್ ಸಿಕ್ಕಿತು. ಆದರೆ ವಿಚಿತ್ರವೆಂದರೆ ಈ ಗೆಲುವು ನನಗೆ ಈ ಹಿಂದೆ ಸಿಗುತ್ತಿದ್ದ ಗೆಲುವುಗಳಂತೆ ಅತಿಯಾದ ಸಂಭ್ರಮವನ್ನು ನೀಡುತ್ತಿಲ್ಲ. ಹಾಗೆಯೇ ಸೋಮನಾಥ್ನ ಪತನ ನೋಡಿ ನನಗೆ ಖುಷಿಯೂ ಆಗುತ್ತಿಲ್ಲ. ಇದು ಸರಿಯೇ? ಕೃಷ್ಣ ಕಿರುನಗೆಯೊಂದಿಗೆ ಹೇಳಿದ, ಅರ್ಜುನ್, ನೀನು ಈಗ ಮೋಕ್ಷ ಸನ್ಯಾಸ ಯೋಗದ ಸ್ಥಿತಿಯಲ್ಲಿದ್ದೀಯ. ಸನ್ಯಾಸ ಎಂದರೆ ಕಾಡಿಗೆ ಹೋಗುವುದಲ್ಲ, ಬದಲಾಗಿ ಕರ್ಮದ ಫಲದ ಮೇಲಿನ ಆಸೆಯನ್ನು ಬಿಡುವುದು. ನೀನು ಈಗ ಗೆಲುವು ಮತ್ತು ಸೋಲು ಎರಡನ್ನೂ ಸಮಾನವಾಗಿ ಸ್ವೀಕರಿಸುತ್ತಿದ್ದೀಯ. ಇದೇ ನಿಜವಾದ ಮುಕ್ತಿ. ಕೃಷ್ಣ ಎದ್ದು ನಿಂತು ದಿಗಂತವನ್ನು ನೋಡುತ್ತಾ ಹೇಳಿದ, ಅರ್ಜುನ್, ನಿನ್ನ ಈ ಪಯಣದಲ್ಲಿ ನೀನು ಐದು ಪ್ರಮುಖ ಪಾಠಗಳನ್ನು ಕಲಿತಿದ್ದೀಯ. ಮೊದಲನೇದಾಗಿ ವಿಷಾದ.
ಅಂದರೆ ಕಷ್ಟಗಳು ಬಂದಾಗ ಕುಗ್ಗದೆ ಅವುಗಳನ್ನು ಜ್ಞಾನದ ಹಾದಿಯ ಆರಂಭ ಎಂದು ತಿಳಿ. ಎರಡನೇದಾಗಿ ಕರ್ಮ, ಅಂದರೆ ಫಲಿತಾಂಶದ ಬಗ್ಗೆ ಚಿಂತಿಸದೆ ನಿನ್ನ ಪಾಲಿನ ಕರ್ತವ್ಯವನ್ನು ಅತ್ಯುತ್ತಮವಾಗಿ ಮಾಡು. ಮೂರನೇದಾಗಿ ಭಕ್ತಿ, ನಿನ್ನ ಅಹಂಕಾರವನ್ನು ಬಿಟ್ಟು ಎಲ್ಲವನ್ನು ದೈವಕ್ಕೆ ಅರ್ಪಿಸು. ನಾಲ್ಕನೆಯದಾಗಿ ಗುಣಗಳು, ಜನರ ಸ್ವಭಾವಗಳನ್ನು ಅರ್ಥ ಮಾಡಿಕೊಂಡು ದ್ವೇಷದಿಂದ ಮುಕ್ತನಾಗು. ಐದನೇದಾಗಿ ತ್ಯಾಗ, ನಿನ್ನ ಕೆಲಸವನ್ನು ಬಿಡುವುದಲ್ಲ, ಕೆಲಸದಲ್ಲಿನ ಸ್ವಾರ್ಥವನ್ನು ಬಿಡು. ಈಗ ನೀನು ಎದ್ದು ನಿಲ್ಲು, ನಿನ್ನ ಜೀವನದ ರಣರಂಗದಲ್ಲಿ ನಾಯಕನಾಗಿ ಮುನ್ನಡೆ. ನೆನಪಿಡು, ನೀನು ಎಲ್ಲಿಯವರೆಗೆ ಧರ್ಮದ ಹಾದಿಯಲ್ಲಿರುತ್ತೀಯೋ ಅಲ್ಲಿಯವರೆಗೆ ನಾನು ನಿನ್ನ ರಥದ ಸಾರಥಿಯಾಗಿ ಸದಾ ಇರುತ್ತೇನೆ. ಅರ್ಜುನ್ ಅರಿವಿಲ್ಲದೆ ಕೃಷ್ಣನ ಪಾದಗಳಿಗೆ ನಮಸ್ಕರಿಸಿದ. ಕೃಷ್ಣ ಮೌನವಾಗಿದ್ದ. ಕೃಷ್ಣನ ಮಾತುಗಳು ಅರ್ಜುನನ ಹೃದಯದಲ್ಲಿ ಶಾಶ್ವತವಾಗಿ ಅಚ್ಚೊತ್ತಿದ್ದವು. ಮರುದಿನ ಅರ್ಜುನ್ ಕಚೇರಿಗೆ ಹೋದಾಗ ಅವನು ತನ್ನ ಹಳೆಯ ಗುರು ರಾಘವನ್ ಮತ್ತು ಗೆಳೆಯ ಸಂದೀಪ್ನನ್ನು ಮತ್ತೆ ಭೇಟಿಯಾದ. ಆದರೆ ಈ ಬಾರಿ ಅವನು ಸಂಕೋಚದಿಂದಲ್ಲ, ಬದಲಾಗಿ ಪ್ರೀತಿಯಿಂದ ಮಾತನಾಡಿಸಿದ. ಅವನು ಕಂಪನಿಯಲ್ಲಿ ಹೊಸ ನಿಯಮಗಳನ್ನು ಜಾರಿಗೆ ತಂದನು. ಅಲ್ಲಿ ಕೇವಲ ಲಾಭವಲ್ಲ, ಮನುಷ್ಯತ್ವಕ್ಕೂ ಸ್ಥಾನವಿತ್ತು. ಅರ್ಜುನ್ ಈಗ ಕೇವಲ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರಲಿಲ್ಲ. ಅವನು ಕೃಷ್ಣನ ಉಪದೇಶಗಳನ್ನು ಅಳವಡಿಸಿಕೊಂಡು ಬದುಕುತ್ತಿರುವ ಒಬ್ಬ ಕರ್ಮಯೋಗಿಯಾಗಿದ್ದನು. ಎಂತಹದೇ ಸಂಕಷ್ಟ ಬಂದರೂ ಅವನು ಈಗ ಅಬಾಧಿತವಾಗಿ ನಿಲ್ಲಬಲ್ಲವನಾಗಿದ್ದನು. ಯತ್ರ ಯೋಗೇಶ್ವರೋ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ. ಎಲ್ಲಿ ಕೃಷ್ಣನ ಜ್ಞಾನ ಮತ್ತು ಅರ್ಜುನನ ಕರ್ಮ ಒಂದಾಗುತ್ತದೋ ಅಲ್ಲಿ ವಿಜಯ ಮತ್ತು ಸಂಪತ್ತು ಮತ್ತು ನ್ಯಾಯ ಸದಾ ನೆಲೆಸಿರುತ್ತದೆ. ಈ ಕಥೆ ನಿಮಗೆ ಜೀವನದ ಸವಾಲುಗಳನ್ನು ಎದುರಿಸಲು ಹೊಸ ದೃಷ್ಟಿಕೋನವನ್ನು ನೀಡಿದೆ ಎಂದು ಭಾವಿಸುತ್ತೇನೆ. ಈ ಕಥೆಯು ಅರ್ಜುನ್ ಎಂಬ ಸಾಧಾರಣ ಮನುಷ್ಯನ ಮೂಲಕ ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಎದುರಿಸುವ ಸಂಘರ್ಷಗಳಿಗೆ ಭಗವದ್ಗೀತೆಯ ತತ್ವಗಳು ಹೇಗೆ ಪರಿಹಾರ ನೀಡುತ್ತವೆ ಎಂಬುದನ್ನು ತೋರಿಸುತ್ತದೆ. ಇದರ ಪ್ರಮುಖ ನೀತಿಯೆಂದರೆ ಕರ್ತವ್ಯವೇ ಮೊದಲು, ಅಂದರೆ ಕರ್ಮಯೋಗ. ಕೆಲಸದ ಫಲಿತಾಂಶ ಅಥವಾ ಲಾಭ ನಷ್ಟದ ಬಗ್ಗೆ ಅತಿಯಾಗಿ ಆತಂಕ ಪಡುವುದಕ್ಕಿಂತ ಆ ಕ್ಷಣದ ನಮ್ಮ ಜವಾಬ್ದಾರಿಯನ್ನು ಅತ್ಯಂತ ಪ್ರಾಮಾಣಿಕವಾಗಿ ನಿರ್ವಹಿಸುವುದೇ ಶ್ರೇಷ್ಠವಾದುದು. ಎರಡನೇದಾಗಿ ಅಂತರಂಗದ ಸ್ಥಿರತೆ, ಅಂದರೆ ಸ್ಥಿತಪ್ರಜ್ಞತೆ. ಗೆಲುವಿನಿಂದ ಅಹಂಕಾರ ಪಡದೆ ಮತ್ತು ಸೋಲಿನಿಂದ ಕುಗ್ಗದೆ ಎರಡನ್ನು ಸಮಾನವಾಗಿ ಸ್ವೀಕರಿಸುವುದೇ ಯಶಸ್ವಿ ಜೀವನದ ಗುಟ್ಟು. ಮೂರನೇದಾಗಿ ಅಹಂಕಾರದ ತ್ಯಾಗ, ಭಕ್ತಿಯೋಗ. ಎಲ್ಲವನ್ನೂ ನಾನೇ ಮಾಡುತ್ತಿದ್ದೇನೆ ಎಂಬ ಭ್ರಮೆಯನ್ನು ಬಿಟ್ಟು ನಮ್ಮನ್ನು ನಾವು ಒಂದು ದೊಡ್ಡ ಶಕ್ತಿಗೆ ಸಮರ್ಪಿಸಿಕೊಂಡಾಗ ಮನಸ್ಸಿನ ಆತಂಕ ಮಾಯವಾಗಿ ದೈವಿಕ ಧೈರ್ಯ ತುಂಬುತ್ತದೆ. ನಾಲ್ಕನೇದಾಗಿ ಮಾನವ ಸ್ವಭಾವದ ಅರಿವು, ಗುಣತ್ರಯ ವಿಭಾಗ. ಜನರು ಸತ್ವ, ರಜಸ್ ಮತ್ತು ತಮಸ್ಸೆಂಬ ಗುಣಗಳಿಗೆ ಕಟ್ಟುಬಿದ್ದು ವರ್ತಿಸುತ್ತಾರೆ. ಇದನ್ನು ಅರ್ಥ ಮಾಡಿಕೊಂಡರೆ ನಮಗೆ ಇತರರ ಮೇಲೆ ದ್ವೇಷ ಬರುವುದಿಲ್ಲ, ಬದಲಾಗಿ ಸಹಾನುಭೂತಿ ಮೂಡುತ್ತದೆ. ಪಲಾಯನವಾದವಲ್ಲ, ಪವಿತ್ರ ಹೋರಾಟ. ಅಂದರೆ ಕಷ್ಟ ಬಂದಾಗ ಜವಾಬ್ದಾರಿಯಿಂದ ಓಡಿ ಹೋಗುವುದು ಪರಿಹಾರವಲ್ಲ, ಧರ್ಮದ ಹಾದಿಯಲ್ಲಿ ನಿಂತು ಸವಾಲುಗಳನ್ನು ಎದುರಿಸುವುದೇ ನಿಜವಾದ ಮೋಕ್ಷ.
ಇದರ ಮೂಲ ಮಂತ್ರವೆಂದರೆ ನಿನ್ನ ಕರ್ತವ್ಯದ ಮೇಲೆ ಮಾತ್ರ ನಿನಗೆ ಅಧಿಕಾರವಿದೆಯೇ ಹೊರತು ಅದರ ಫಲಿತಾಂಶದ ಮೇಲಲ್ಲ. ವೀಕ್ಷಕರೇ, ನಮ್ಮ ಕತೆ ನಿಮಗೆ ಹೇಗನಿಸಿತು? ನಮ್ಮ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಹಾಗೆ ನಮ್ಮ Suryoday Kannada ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹೊಸ ಕಥೆಯೊಂದಿಗೆ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಖುಷಿಯಾಗಿರಿ. ಧನ್ಯವಾದಗಳು.